ಹಾಯ್ ಫ್ರೆಂಡ್ಸ್, ನಿನ್ನೆ ನಡೆದ ಗುಂಟೂರು ಮಾರುಕಟ್ಟೆಯ ಮಿರ್ಚಿ ರೇಟು ಎಷ್ಟು ನಡೆದಿದೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. Teja ಒಣಮೆಣಸಿನಕಾಯಿ ಎರಡು ಸಾವಿರ ಒಂಬೈನೂರ ತೊಂಬತ್ತಾರು ಚೀಲ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಐದು ಸಾವಿರ, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ ಏಳ್ನೂರು, ಮೀಡಿಯಂ ಕ್ವಾಲಿಟಿ ಹದಿನೆಂಟು ಸಾವಿರ. ಡಬಲ್ ಮೂರು ನಾಲ್ಕು ನಂಬರ್ ಒಣಮೆಣಸಿನಕಾಯಿ ಎರಡು ಸಾವಿರ ಎಪ್ಪತ್ನಾಲ್ಕು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಆರು ಸಾವಿರದ ಮುನ್ನೂರು, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ ಮುನ್ನೂರು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ. Talu ಎ ಸಿ Talu ಒಣಮೆಣಸಿನಕಾಯಿ ಒಂದು ಸಾವಿರ ಎಂಟುನೂರ ಐವತ್ನಾಲ್ಕು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ನಾಲ್ಕು ಸಾವಿರ, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ, ಮಧ್ಯಸ್ಥ ಬೆಲೆ ಏಳು ಸಾವಿರ. ಮೂರು ಮೂರು ನಾಲ್ಕು ನಂಬರ್ ಎ ಸಿ ಒಣಮೆಣಸಿನಕಾಯಿ ಎಂಟುನೂರ ಹದಿನಾಲ್ಕು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಏಳು ಸಾವಿರ, ಮೀಡಿಯಂ ಕ್ವಾಲಿಟಿ ಎಂಟು ಸಾವಿರ, ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ ಇನ್ನೂರು. Talu ಎ ಸಿ ಒಣಮೆಣಸಿನಕಾಯಿ ಏಳ್ನೂರ ಮೂವತ್ತೈದು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ನಾಲ್ಕೂವರೆ ಸಾವಿರ, ಮೀಡಿಯಂ ಕ್ವಾಲಿಟಿ ಆರು ಸಾವಿರ, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ. Teja Teja ಎ ಸಿ ಒಣಮೆಣಸಿನಕಾಯಿ ಏಳ್ನೂರ ಮೂವತ್ತ್ಮೂರು ಚೀಲ ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಆರು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಹದಿನೇಳು ಸಾವಿರದ ಏಳ್ನೂರು, ಮಧ್ಯಸ್ಥ ಬೆಲೆ ಹದಿನೇಳು ಸಾವಿರದ ಏಳ್ನೂರು, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ ಐದುನೂರು. ಮೂರು ನಾಲ್ಕು ಒಂದು ನಂಬರ್ ಒಣಮೆಣಸಿನಕಾಯಿ ಆರುನೂರ ಒಂದು ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಆರು ಸಾವಿರ, ಮಧ್ಯಸ್ಥ ಬೆಲೆ ಹದಿನಾಲ್ಕು ಸಾವಿರ, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ. ಬಾಡಿಗೆ ಒಣಮೆಣಸಿನಕಾಯಿ ಐದುನೂರ ಐವತ್ತೊಂದು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಒಂಬತ್ತು ಸಾವಿರ, ಮಧ್ಯಸ್ಥ ಬೆಲೆ ಒಂಬತ್ತುವರೆ ಸಾವಿರ, ಹೆಚ್ಚಿನ ಬೆಲೆ ಹದಿನೈದುವರೆ ಸಾವಿರ. ದೇವನೂರು ಡಿಲಾಕ್ಸ್ ಒಣಮೆಣಸಿನಕಾಯಿ ಮುನ್ನೂರ ಐವತ್ತೇಳು ಚೀಲ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಎಂಟೂವರೆ ಸಾವಿರ, ಹೆಚ್ ಮಧ್ಯಸ್ಥ ಬೆಲೆ ಹತ್ತು ಸಾವಿರ, ಹೆಚ್ಚಿನ ಬೆಲೆ ಹತ್ತೊಂಬತ್ತು ಸಾವಿರ. ಬ್ಯಾಡಿಗೆ ಎ ಸಿ ಒಣಮೆಣಸಿನಕಾಯಿ ಬಂದು ಇನ್ನೂರ ತೊಂಬತ್ತೆಂಟು ಚೀಲ ಟೆಂಡರ್ ಆಗಿದೆ. ಎಂಟೂವರೆ ಸಾವಿರ ಕಡಿಮೆ ಬೆಲೆ, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ, ಹೆಚ್ಚಿನ ಬೆಲೆ ಹದಿನಾರು ಸಾವಿರ. ಮೂರು ನಾಲ್ಕು ನ ಒಂದು ಎ ಸಿ ಒಣಮೆಣಸಿನಕಾಯಿ ಇನ್ನೂರ ಅರವತ್ತೆಂಟು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಹದಿನೇಳು ಸಾವಿರದ ಎಂಟು ಎಂಟುನೂರು, ಕಡಿಮೆ ಬೆಲೆ ಏಳು ಸಾವಿರ, ಮಧ್ಯಸ್ಥ ಬೆಲೆ ಹದಿನಾರು ಸಾವಿರ. ಎರಡು ಏಳು ಮೂರು ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಒಂಬತ್ತು ಸಾವಿರ, ಮಧ್ಯಸ್ಥ ಬೆಲೆ ಮತ್ತು ಹೆಚ್ಚಿನ ಬೆಲೆ ಹದಿಮೂರುವರೆ ಸಾವಿರ. ನಂಬರ್ ಐದು ವೆರೈಟಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಏಳುವರೆ ಸಾವಿರ, ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ಎಂಟುನೂರು, ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ. ಇನ್ನು ನಂಬರ್ ಐದು ಒಣಮೆಣಸಿನಕಾಯಿ ವೆರೈಟಿ ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಒಂಬತ್ತು ಸಾವಿರ, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಎಂಟುನೂರು ಮತ್ತು ಹೆಚ್ಚಿನ ಬೆಲೆ ಸಹ ಹತ್ತು ಸಾವಿರ ಎಂಟುನೂರೇ ಇದೆ.
ಇನ್ನು ಎರಡು ಏಳು ಮೂರು ಎ ಸಿ ಒಣಮೆಣಸಿನಕಾಯಿ ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಹದಿಮೂರು ಸಾವಿರದ ಇನ್ನೂರು. ದೇವನೂರು ಡಿಲಕ್ಸ್ ಎ ಸಿ ಒಣಮೆಣಸಿನಕಾಯಿ ಹದಿನಾರುವರೆ ಸಾವಿರ ಇದೆ. ನಾಲ್ಕು ಎಂಟು ಎಂಟು ನಾಲ್ಕು ನಂಬರ್ ಒಣಮೆಣಸಿನಕಾಯಿ, ನಾಲ್ಕು ಎಂಟು ಎಂಟು ನಾಲ್ಕು ನಂಬರ್ ಒಣಮೆಣಸಿನಕಾಯಿ ಕಡಿಮೆ, ಹೆಚ್ಚಿನ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಗುಂಟೂರು ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.